ಮಳೆಗಾಲ ಶುರುವಾಗಿ ಒಂದ್ ಎರಡ್ ಮೂರ್ ತಿಂಗಳು ಆಯ್ತಿದ್ದಂಗೆ ನಮ್ಮೂರ್ ಕಡೆ ಈ ಐಟಮ್ಲಿ ಸಾಂಬಾರ್ ಮಾಡೋದ್ನ ಮರ್ಯಾದೆ ಇಲ್ಲ. ಅದ್ಯಾವ್ದಪ್ಪ ಅಂತ ಐಟಮು ಅಂತಂದ್ರ ಬಿದಿರು ಕಡ್ಲಲ್ಲಿ ಮಾಡೋ ಸಾಂಬಾರು. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರ ಈ ವಿಡಿಯೋ ನೋಡಿದ್ರ ಸ್ವಲ್ಪನಾರು ಗೊತ್ತಾಯ್ತಾ ಅಂತ ಅನ್ಕೊಂಡವ್ನಿ. ಬಿದ್ರು ಮೊಳಕ ಹೊಡಿಬೇಕಾದ್ರ ಸಿಗ ಅಂತ ಗಿಡನೇ ನಮ್ ಕಡ ಬಿದ್ರು ಕಳ್ಳ ಅಂತ ಕರೀತಾರ. ನಿಮ್ಮೂರ್ ಕಡೆ ಏನಂತ ಕರೀತಾರ ಅಂತ ನೀವೇ ಕಮೆಂಟ್ ಮಾಡಿ ಹೇಳ್ಬಿಡಿ. ಇದು ಒಂದು ಪೌಷ್ಟಿಕ ಆಹಾರ. ಯಾಕಪ್ಪ ಅಂತಂದ್ರ ಈ ಸಾಂಬಾರ್ಗ ಬಳಸ ಅಂತ ಪದಾರ್ಥ ನೋಡಿದ್ರ ನೀವೇ ಹೇಳ್ಬೋದು. ಇದನ್ ಮಾಡೋದ್ ಹೆಂಗೆಪ್ಪ ಅಂತ ಅಂದ್ರ ಮೊದ್ಲು ಎಳಸಾಗಿರೋ ಬಿದ್ರುನ ಚಿಕ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೀರ್ಲಿ ಒಂದ್ ಅರ್ಧ ಗಂಟೆ ನೆನ್ಸಕ ಇಡ್ಬೇಕು. ಅದಾದ್ಮೇಲೆ ಇಲ್ಲಿ ನೋಡ್ತಿರೋ ತರ ಕಾಳುಗಳನ್ನ ನೀರಲ್ಲಿ ನೆನ್ಸಿ ಇಟ್ಕೊಂಡು ಬಿದಿರು ಕಾಳ ಜೊತೆಗ ಇದನ್ನು ಹಾಕಿ ಕುದ್ಸಕ್ ಇಡ್ಬೇಕು. ಅದಾದ್ಮೇಲೆ ಒಂದಷ್ಟು ತರಕಾರಿಗಳು ಅಂದ್ರ ಬೀನಿಸು, ಕ್ಯಾರೆಟ್, ಆಲೂಗೆಡ್ಡ, ಕುಂಬಳಕಾಯಿ, ಆಮೇಲೆ ನಿಮ್ ಮನೇಲಿ ಏನಾದ್ರೂ ನುಗ್ಗ ಸೊಪ್ಪಿದ್ರ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಕುದಿತೀರ ಬಿದಿರು ಕಾಳು ಜೊತೆಗ ಮಿಕ್ಸ್ ಮಾಡಿ ಬೇಯಕ ಬಿಡ್ಬೇಕು. ಇದಾದ್ಮೇಲೆ ಕಡ್ಲ ಆಮೇಲೆ ಕಾಯಿನ ರುಬ್ಕೊಂಡು ನಿಮ್ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಆಮೇಲೆ ಉಪ್ಪನ್ನು ಹಾಕಿ ರುಬ್ಬಿನ ಮಸಾಲುವೆ ಸಾಂಬಾರ್ಗೆ ಹಾಕಿ ಕುದಿಸಿ ಕೊನೆಗ ಅದ್ರಲ್ಲಿರೋ ಘಾಟಂಶ ಹೋಗ್ಬೇಕು ಅಂತ ಒಂದ್ ಲೋಟ ಹಾಲ್ನು ಹಾಕ್ಬಿಟ್ಟು ಒಂದ್ ತಟ್ಟೆಗ ಚಪಾತಿ ಇಲ್ಲ ಮುದ್ದೆ ಜೊತೆಗ ತಿಂತಿದ್ರ ಆಹಾ ಸ್ವರ್ಗ. ನಮ್ ವಿಡಿಯೋ ನೋಡಿ ನಿಮ್ಗೂ ಏನಾದ್ರು ಟ್ರೈ ಮಾಡ್ಬೇಕು ಅಂತ ಅನ್ಸುದ್ರ ಗೊತ್ತಿರೋ ಹಿರಿಯರ ಸಮ್ಮುಖದಲ್ಲಿ ದಯವಿಟ್ಟು ಇದನ್ನ ಟ್ರೈ ಮಾಡಿ. ಹಂಗೆ ನಮ್ದೊಂದು ಯೂಟ್ಯೂಬ್ ಚಾನಲ್ ಅದಲ್ಲ, ಅದ್ನುವೆ ಸಬ್ಸ್ಕ್ರೈಬ್ ಆಗ್ಬಿಡಿ. ಮುಂದಿನ ವಿಡಿಯೋದಲ್ಲಿ ಸಿಕ್ಕಂ.